ಪಟ್ಟಣದ ಮೂಡಿಗೆರೆ ರಸ್ತೆಯ ಪುರಾತನ ಇತಿಹಾಸ ಇರುವ ಶಂಕರೇಶ್ವರ ದೇವಾಲಯವು ಈಗ ಶಿಥಿಲಾವಸ್ಥೆಗೆ ತಲುಪಿರುವುದರಿಂದ ದೇವಾಲಯ ಬೀಳುವ ಹಂತಕ್ಕೆ ಬಂದಿತ್ತು. ಈ ಹಿನ್ನೆಲೆಯಲ್ಲಿ ಧರ್ಮಸ್ಥಳ ಸೇವಾ ಟ್ರಸ್ಟ್ ಹಾಗೂ ಭಕ್ತಾದಿಗಳ ದಾನಿಗಳ ಸಹಕಾರದೊಂದಿಗೆ ದೇವಾಲಯದ ಜೀರ್ಣೋದ್ಧಾರ ಕಾರ್ಯಕ್ಕೆ ಇಂದು ಚಾಲನೆ ನೀಡಲಾಗಿದೆ. ಜೀರ್ಣೋದ್ಧಾರ ಕಾರ್ಯ ಪ್ರಾರಂಭಿಸುವ ಮುನ್ನ ಶಂಕರೇಶ್ವರ ದೇವಾಲಯದಲ್ಲಿದ್ದ ಶಿವಲಿಂಗವನ್ನು ವಿಧಿವಿಧಾನಗಳೊಂದಿಗೆ ಕಳಕಾರ್ಚನೆ ಮಾಡಿ ಅಮೃತೇಶ್ವರ ದೇವಾಲಯದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಮುಂಜಾನೆಯಿಂದಲೇ ಶಂಕರೇಶ್ವರನಿಗೆ ಅಭಿಷೇಕ, ಪುಷ್ಪಾರ್ಚನೆ ಮತ್ತು ಹೋಮಗಳನ್ನು ನೆರವೇರಿಸಲಾಯಿತು. ಧರ್ಮಸ್ಥಳ ಸೇವಾ ಟ್ರಸ್ಟ್ನ ಸಹಕಾರದೊಂದಿಗೆ ಶೀಘ್ರದಲ್ಲೇ ದೇವಾಲಯದ ಪುನರ್ ನಿರ್ಮಾಣ ಕಾಮಗಾರಿಯನ್ನು ಪ್ರಾರಂಭಿಸಲಾಗುತ್ತೆ.
ಲಿಂಗಕ್ಕೆ ಏಟಾಗಬಾರ್ದು, ಹೌದಲ್ಲ?
ಸೈಡಲ್ಲಿ ಮಾತ್ರ.
ಬನ್ನಿ ಸ್ವಾಮಿ. ಒಂದೆರಡೆರಡು.
ಬನ್ನಿ ಲಿಂಗಣ್ಣವರು, ಬನ್ನಿ.
ಈ ಕಲ್ಲು ಜೋಪಾನ ಅಶೋಕ್.
ಹ್ಞೂ ಹ್ಞೂ ಅಲ್ಲ ಅಲ್ಲ.
ಹಾಂ, ಅದಕ್ಕೆ.
ಕಲ್ಲಿಗೆ ಬೀಳಬಾರ್ದು ಏಟು.
ಅಲ್ಲ, ಬರೀ ತುದಿಗೆ ಮಾತ್ರ.
ಒಂದೆರಡೆರಡು ಹಾಕಿ ಎಲ್ಲ.
ಆಯ್ತು ಆಯ್ತು ಆಯ್ತು. ಬನ್ನಿ ಲಿಂಗಣ್ಣವರು, ಅಣ್ಣ ಬನ್ನಿ, ಮುಂದಕ್ಕೆ ಬನ್ನಿ. ಸುಮ್ಮನೆ.
ಉಲ್ಟಾ ಹಾಕು.
ಬನ್ನಿ, ಒಳಗೆ ಬನ್ನಿ.
ಈ ಕಾರ್ಯಕ್ರಮದಲ್ಲಿ ಶಾಸಕ ಎಚ್.ಕೆ. ಸುರೇಶ್, ಪುರಸಭೆಯ ಮಾಜಿ ಅಧ್ಯಕ್ಷ ಎಆರ್ ಅಶೋಕ್, ಶಂಕರೇಶ್ವರ ಸೇವಾ ಸಮಿತಿ ಟ್ರಸ್ಟ್ ಅಧ್ಯಕ್ಷ ಬಿ ಗಿರೀಶ್, ಖಜಾಂಚಿ ಸುಬ್ರಹ್ಮಣ್ಯ, ಸಾಹಿತಿ ಹಾಗೂ ಸಂಶೋಧಕ ಶ್ರೀ ವತ್ಸ ಎಸ್ಟಿ, ವೇದಬ್ರಹ್ಮ ಶ್ರೀ ರಾಮಚಂದ್ರ ಭಟ್, ಬಿಎಂ ಸಂತೋಷ್, ನಾಗೇಂದ್ರ, ಆನಂದ್, ಧರ್ಮಸ್ಥಳ ಟ್ರಸ್ಟ್ನ ಸದಸ್ಯರು ಸೇರಿದಂತೆ ಅನೇಕ ಭಕ್ತರು ಉಪಸ್ಥಿತರಿದ್ದರು.